ತುಳುವಿನಲ್ಲಿ ಪಿಲಿಮಂಡೆ ಅಂತ ಹೇಳ್ತಾರೆ. ಇದು ಈಸಿಯಾಗಿ ಇಲ್ಲಿ ಸಿಗುದಿಲ್ಲ. ಟ್ವೆಂಟಿ ಫೈವ್ ತೌಸಂಡ್ ಜನ ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಎಲ್ಲ ವಿಚಾರಿಸಿದ್ದಾರೆ. ಒನ್ಲಿ ದಸರಾ ಅಲ್ಲ, ಯಾವ ಟೈಮ್ ಅಲ್ಲಿ ಬೇಕಾದ್ರೂ ಇದನ್ನು ಆರ್ಡರ್ ಮಾಡಿದ್ರೆ ಡೋರ್ ಸ್ಟೆಪ್ ತನಕ ಫ್ರೀ ಡೆಲಿವರಿ. ನರೇಂದ್ರ ಮೋದಿ ಅವರಿಗೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಗಿಫ್ಟ್ ಮಾಡಿದ್ದಾರೆ. ನಮ್ಮ ಮಂಗಳೂರಿನ, ನಮ್ಮ ತುಳುನಾಡಿನ ಈ ಸಂಸ್ಕೃತಿ ಏನಿದೆ ಈಗ ಮೋದಿ ಅವರ ಜೊತೆನೂ ಇದೆ. ನನ್ನ ಹೆಸರು ಪವನ್ ಅಂತ, ಮಂಗಳೂರಿಂದ. ಇದು ತುಳುವಿನಲ್ಲಿ ಪಿಲಿಮಂಡೆ ಅಂತ ಹೇಳ್ತಾರೆ. ಇದು ಹುಲಿ ವೇಷದ ಟೈಮ್ ಅಲ್ಲಿ ಹುಲಿ ಹಾಕೋರೆಲ್ಲ ಇದನ್ನ ಯೂಸ್ ಮಾಡ್ತಾರೆ ತಲೆಗೆ ಹಾಕುವಂತದ್ದು. ಇದ್ರದ್ದು ನಾವು ಚಿಕ್ಕ ಸೈಜ್ ಮಾಡಿ ಮನೆಯಲ್ಲಿ ಇಟ್ಕುವಂತದ್ದು, ಮತ್ತೆ ಕಾರ್ ಡ್ಯಾಶ್ ಬೋರ್ಡ್ ಅಲ್ಲಿ ಇಡ್ಬೋದು, ಮತ್ತೆ ಯಾರಿಗಾದ್ರೂ ಗಿಫ್ಟ್ ಮಾಡಬಹುದು. ಆ ತರದ್ದು ಮೂರು ವೆರೈಟಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಈಗ ಹುಲಿ ವೇಷ ಹಾಕೋರಿಗೆ ಈಸಿಲಿ ಇದು ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅವರಿಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಮತ್ತೆ ಯಾರಾದ್ರೂ ಈ ತರ ಪಬ್ಲಿಕ್ ಗೆ ಬೇಕಾದ್ರೆ ಇದು ಈಸಿಯಾಗಿ ಇಲ್ಲಿ ಸಿಗುದಿಲ್ಲ. ಸೊ ನಾವು ನಮ್ದು ವೆಂಚರ್ ಮಾಡಿದ್ದೇವೆ, ರೋರ್ ಆಫ್ ಸೌತ್ ಅಂತ. ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ ಪೇಜ್ ಇದೆ, ನಮ್ದಾದಂತ ವೆಬ್ಸೈಟ್ ಇದೆ. ಅಲ್ಲಿ ಬೇಕಾದ್ರೆ ಆರ್ಡರ್ ಮಾಡ್ಕೋಬಹುದು. All over India free shipping ಇದೆ. ಯಾರಿಗಾದ್ರೂ ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಅಥವಾ ಕಾರಲ್ಲಿ ಇಟ್ಕೋಬೇಕಾದ್ರೆ ಇದನ್ನ ಆರ್ಡರ್ ಮಾಡಿದ್ರೆ ಫ್ರೀ ಡೆಲಿವರಿ ಇದೆ, ಅವರ ಮನೆ ತನಕ ಇರ್ತದೆ. ನೀವು ಕಾರಲ್ಲಿ ಇಟ್ಕೋ, ಮನೆಯಲ್ಲಿ ಇಟ್ಕೋಬಹುದು. ಇದರಲ್ಲಿ ಇದು ಫರ್ ಅಂತ, ಇದು ಫರ್ ಮೆಟೀರಿಯಲ್ ಅಂದ್ರೆ ಇದಕ್ಕೆ ಫರ್ ಅಂತಾನೆ ಹೇಳ್ತಾರೆ. ಇದು ನೈಲನ್ ಮೆಟೀರಿಯಲ್, ಈ ಒಂದು ಮೀನ್ ಹಿಡಿಯುವಂತದ್ದು ಇದು. ಮತ್ತೆ ಇದು ಫುಲ್ ಫೈಬರ್, ಫೈಬರ್ ಅಲ್ಲಿ ಮೋಲ್ಡ್ ತೆಗೆದು ಹ್ಯಾಂಡ್ ಮೇಡ್ ಮಾಡಿ, ಹ್ಯಾಂಡ್ ಮೇಡ್ ಅಲ್ಲಿ ಅಂದ್ರೆ ಫುಲ್ ಪೇಂಟ್ ಮಾಡಿದ್ದಾರೆ. ಪೇಂಟ್ ಮಾಡಿ ಇದು ಫರ್ ಎಲ್ಲ ಗಮ್ಮಲ್ಲಿ ಅಂಟಿಸಿ ಇದನ್ನ ರೆಡಿ ಮಾಡ್ತಾರೆ. ಇವಾಗ ನಾವು ನಮ್ಮ ವೆಂಚರ್ ಸ್ಟಾರ್ಟ್ ಮಾಡಿ ಇವಾಗ ಒಂದು one one and half month ಆಯ್ತು. ನಮ್ಗೆ ಟ್ವೆಂಟಿ ಫೈವ್ ತೌಸಂಡ್ ಜನ ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಎಲ್ಲ ವಿಚಾರಿಸಿದ್ದಾರೆ. ಆಲ್ಮೋಸ್ಟ್ ನಮ್ಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಜನರಿಂದ. So we are going good. ನೋಡಿ, ಇವಾಗ ಈ ಪಿಲಿನಲಿಕೆ, ಈ ತರ Pili Parba, ಈ ತರ ಹುಲಿವೇಷ ಹಾಕೋರು ತುಂಬಾ ಇದ್ದಾರೆ, ಒಂದು ಟೀಮ್ ಗಳಿದೆ. ಅವರಿಗೆ ಬೇಕಾದ್ರೆ ಅವ್ರು ಈಸಿಲಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು ಅವ್ರು ಯೂಸ್ ಮಾಡ್ತಾರೆ, ಅವ್ರ ಮನೇಲಿ ಇಟ್ಕೊಳ್ತಾರೆ, ಅವ್ರದ್ದು ಟೀಮ್ ಇದ್ದು ಒಂದು ತಲೆ ಇರ್ತದೆ, ಆ ಹುಲಿ ತಲೆ ಇರ್ತದೆ. ಅದೇ ನಾರ್ಮಲ್ ಜನರಿಗೆ ಯಾರಿಗಾದ್ರೂ ಬೇಕಾದ್ರೆ ಹುಲಿ ತಲೆ ಇರುವುದಿಲ್ಲ. ಅದಕ್ಕೆ ನಾವು ಇದೊಂದು ವೆಂಚರ್ ಮಾಡಿ ಆಲ್ ಓವರ್ ಇಂಡಿಯಾ ಯಾರಿಗಾದ್ರೂ ಬೇಕಾದ್ರೆ ಈಸಿಲಿ ಯಾವ ಟೈಮ್ ಅಲ್ಲಿ ಬೇಕಾದ್ರೂ, ಒನ್ಲಿ ದಸರಾ ಅಲ್ಲ, ಯಾವ ಟೈಮ್ ಅಲ್ಲಿ ಬೇಕಾದ್ರೂ ಇದನ್ನು ಆರ್ಡರ್ ಮಾಡಿದ್ರೆ ಡೋರ್ ಸ್ಟೆಪ್ ತನಕ ಫ್ರೀ ಡೆಲಿವರಿ ಇರ್ತದೆ. ನಿಮ್ಗೆ ಯಾವಾಗ ಬೇಕಾದ್ರೂ ಆರ್ಡರ್ ಮಾಡ್ಬೋದು. ಇದೊಂದು ಕಾನ್ಸೆಪ್ಟ್ ಏನಂದ್ರೆ ಯಾವಾಗ್ಲೂ ಬೇಕಾದ್ರೂ, ಎಲ್ಲಿ ಬೇಕಾದ್ರೂ, ಯಾರಿಗೆ ಬೇಕಾದ್ರೂ ನಾವು ಇದನ್ನು ತಲಿ ತಲ್- ತಲುಪಿಸುವಂತ ಕೆಲಸವನ್ನು ಮಾಡ್ತೇವೆ. ಸೊ ನಮ್ಮ ರೋರ್ ಆಫ್ ಸೌತ್ ಇಂದ ಯಾರಿಗಾದ್ರೂ ಬೇಕಾದ್ರೆ, ಯಾರಿಗಾದ್ರೂ ಹುಲಿ ತಲೆ ಮನೇಲಿ ಇಟ್ಕೋಬೇಕು ಅಥವಾ ಕಾರಲ್ಲಿ ಇಟ್ಕೋಬೇಕು ಅನ್ನೋ ಏನಾದ್ರು ಆಸೆ ಆಕಾಂಕ್ಷೆಗಳಿದ್ರೆ ಇದನ್ನ ಅವರು ಆರ್ಡರ್ ಮಾಡಿ ಅದನ್ನ ಈಡೇರಿಸ್ಕೋಬಹುದು. ಅಂದ್ರೆ ಅವರು ಆರ್ಡರ್ ಮಾಡಿ ತರ್ಸ್ಕೋಬಹುದು. ಇದು ಆಲ್ರೆಡಿ ತುಂಬಾ ಜನ ಮಾಡ್ತಿದ್ರು. We are like entrepreneur. ನಾವು ಇದನ್ನ ಅವರಿಂದ ಪರ್ಚೇಸ್ ಮಾಡಿ ತುಂಬಾ ಜನಕ್ಕೆ ನಾವು ಪ- ಇದು ಪ್ರಚಾರ ಮಾಡಿ ನಾವು ಸೇಲ್ ಮಾಡ್ತಿದ್ದೇವೆ ಅಷ್ಟೇ. ಇದ್ರ ಕೊ- ಚಿಕ್ಕ ಕಾನ್ಸೆಪ್ಟ್, ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬಾ ರೆಸ್ಪಾನ್ಸ್. ನಮ್ಗೆ ಆಲ್ರೆಡಿ ಈಗ ಒಂದು ಹದಿನೈದು ದಿವಸದಲ್ಲಿ ಹಂಡ್ರೆಡ್ ಪ್ಲಸ್ ಸೇಲ್ಸ್ ಆಗಿದೆ.
ಆಲ್ ಓವರ್ ಈಗ ನಮ್ಗೆ ಚೆನ್ನೈ, ಮುಂಬೈ, ಡೆಲ್ಲಿ, ಆಂಧ್ರ, ತಮಿಳ್ನಾಡಿಂದ ಕೂಡ ಆರ್ಡರ್ ಬಂದಿದೆ. ನಮ್ಗೆ ಈಗ ಹೆಮ್ಮೆ ಇದೆ. ನಮ್ದು ಮಂಗಳೂರಿದ್ದು ಹುಳಿದು ತಲೆ ಆಲ್ ಓವರ್ ಈಗ ಮುಂಬೈ, ಚೆನ್ನೈ, ಮಂಗಳೂರವ್ರು ಎಲ್ಲೆಲ್ಲಿದ್ದಾರೆ ಈಗ ಅಲ್ಲೆಲ್ಲ ಹೋಗ್ತಾ ಇದೆ. ಅವರೆಲ್ಲ ಅವರ ಮನೆಯಲ್ಲಿ, ಆದ್ರೆ ಬೇರೆ ಕಡೆ ಸೆಟ್ಲ್ ಆಗಿರುವಂತವ್ರು ಯಾರಿದ್ದಾರೆ ಮಂಗಳೂರಿನವರು, ಅವರೆಲ್ಲ ಅಲ್ಲಿಗೆ ಕರ್ಸ್ಕೊಂಡು ಅವ್ರ ಮನೇಲಿ ಇಟ್ಕುವಂತ ಕೆಲಸ, ತುಂಬಾ ಗೃಹ ಪ್ರವೇಶ ಆಗುವಂತ ಕೆಲವೊಂದು ಮನೆಗಳಿಗೆ ತರ್ಸ್ಕೊಂಡಿದ್ದಾರೆ ಆರ್ಡರ್ ಮಾಡಿ. ಸೊ ನಮ್ಗೆ ಅದೊಂದು ಖುಷಿ ಇದೆ. ತುಳುನಾಡ ಹುಲಿ ವೇಷ ಅಂದ್ರೆ ನಮ್ಗೆ ತುಂಬಾನೇ ನಮ್ಮ ರಕ್ತದಲ್ಲಿ ಇರುವಂತದ್ದು. ನಾವು ಚಿಕ್ಕ ವಯಸ್ಸಿನ ಅದನ್ನ ನೋಡ್ಕೊಂಡು ಕಲ್ತ್ಕೊಂಡು ಬೆಳೆದವರು. ಇವಾಗ ನಮ್ಮ ಕೈಯಲ್ಲಿ ಹುಲಿ ತಲೆ ಇದೆ. ಇದನ್ನು ಮೊದ್ಲು ನಮ್ಗೆ ಸಿಗ್ತಾ ಇರ್ಲಿಲ್ಲ ಎಲ್ಲಿ ಕೂಡ. ಹುಲಿ ತಲೆ ಬೇಕಂದ್ರೆ ಯಾರೋ ಟೀಮ್ ನವ್ರ ಹತ್ರ ಇರ್ತಿತ್ತು, ನಾವು ಹೋಗಿ ನೋಡ್ತಾ ಇದ್ವಿ. ಆದ್ರೆ ಈಗ ಯಾರಿಗೆ ಬೇಕಾದ್ರೂ ಪರ್ಚೇಸ್ ಮಾಡುವಂತದ್ದು, ಅದು ಕೂಡ ವೆಂಚರ್ ನಾವೇ ಸ್ಟಾರ್ಟ್ ಮಾಡಿ, ಅದೊಂದು ಹೆಮ್ಮೆ ಇದೆ ನಮ್ಗೆ. ವೆಂಚರ್ ನಮ್ಮಿಂದ ಸ್ಟಾರ್ಟ್ ಆಗಿದೆ. ತುಳುನಾಡಿನ ಜನರಿಗೆ ಮತ್ತೆ ನಮಗೆ ರೋರ್ ಆಫ್ ಸೌತ್ ವೆಂಚರ್ ನಾವು ಸ್ಟಾರ್ಟ್ ನಮಗೆ ಹೆಮ್ಮೆ ಏನಂದ್ರೆ, ಈ ಒಂದು ಪೀಸ್ ಏನಿದೆ, ಈ ಒಂದು ಮೊಮೆಂಟೋ ಏನಿದೆ, ನರೇಂದ್ರ ಮೋದಿ ಅವರಿಗೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಗಿಫ್ಟ್ ಮಾಡಿದ್ದಾರೆ. ಅಂದ್ರೆ ಮೋದಿ ಅವರನ್ನ ಭೇಟಿ ಆಗ್ಬೇಕಾದ್ರೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇದವ್ರನ್ನ ನೆನಪಿನ ಕಾಣಿಕೆಗೆ ಉಡುಗೊರೆಯನ್ನು ಕೂಡ ನೀಡಿದ್ದಾರೆ. ಅದೊಂದು ಹೆಮ್ಮೆ ನಮಗಿದೆ. ಆ ನಾವು ಸೇಲ್ ಮಾಡುವಂತ ಟೈಗರ್ ಮೋಲ್ಡ್ ಈಗ ಮೋದಿ ಅವರ ಕೈಯಲ್ಲಿ ಕೂಡ ಇದೆ ಅಂತ ನಮಗೊಂದು ಹೆಗ್ಗಳಿಕೆ ಇದೆ. ಆ ಒಂದು ಪ್ರೈಡ್ ಪ್ರೌಡ್ ಪ್ರೌಡ್ ಫೀಲ್ ಆಗ್ತದೆ ನಮ್ಗೆ. ಸೊ ಅದು ಕೂಡ ಒಂದು ಭವಿಷ್ಯ ನಮ್ಗೆ ಹೆಮ್ಮೆ ತರುವಂತ ವಿಷಯ. ನಮ್ಮ ನಮ್ಮ ಮಂಗಳೂರಿನ, ನಮ್ಮ ತುಳುನಾಡಿನ ಈ ಸಂಸ್ಕೃತಿ ಏನಿದೆ ಈಗ ಮೋದಿ ಅವರ ಜೊತೆನೂ ಇದೆ.